ಭಾರತದ ಚರಿತ್ರೆಗೆ ಎರಡು ಮುಖಗಳಿದ್ದಾವೆ ಅಂತ. ಬಹುಶಃ ಈ ದೇಶ ಬೇಕು ಅಂತನೇ ಈ ಚರಿತ್ರೆ ಬರೆದವರು ಅದನ್ನು ಗೌಣವಾಗಿಸಿದಾರೇನೋ ಅನ್ನುವ ಅನುಮಾನ ನಂಗೆ ಸಾಕಷ್ಟಿದೆ. ಈ ವರ್ತಮಾನದಲ್ಲಿ ನಾವು ಇನ್ನೊಂದು ಮುಖದ ಚರಿತ್ರೆಯನ್ನು ಚರ್ಚೆ ಮಾಡಬೇಕಾದಂಥ ಬಹಳ ದೊಡ್ಡ ತುರ್ತಿದೆ ಮತ್ತು ಅನಿವಾರ್ಯನೂ ಕೂಡ ಹೌದು. ಈ ದೇಶಕ್ಕೆ ನಾವೆಲ್ಲ ನಾಗರಿಕರು, ನಾಗರಿಕರು ಅನ್ನೋದು ಬಹಳ ದೊಡ್ಡ ಪದವಿ ಇದೆ ನಮಗೆ. ನನಗನ್ಸೋದು ಜಾತಿ ಪದ್ಧತಿ ಅನ್ನೋದು ಬಹಳ ದೊಡ್ಡ ಸಮಸ್ಯೆ ಈ ದೇಶಕ್ಕೆ, ದೊಡ್ಡ ರೋಗ ಕೂಡ. ನಮಸ್ಕಾರ ಎಲ್ರಿಗೂ. ನನ್ನ ಹೆಸರು ಡಾಕ್ಟರ್ ಪ್ರದೀಪ್ ಅಂತ. ನನ್ನ ಊರು ಬಂದು ಮೈಸೂರು ಜಿಲ್ಲೆ ಪಿರಿಯಾಪಟ್ಟಣ ತಾಲೂಕು ಒಂದು ಕುಗ್ರಾಮ ನರಳಾಪುರ ಅಂತ. ನಾನು ಅಲ್ಲಿ ದಲಿತ್ ಕೇರಿಯಲ್ಲಿ ಹುಟ್ಟಿದವನು ಮತ್ತು ಬೆಳೆದವನು. ಆ ಕಾರಣಕ್ಕೋಸ್ಕರ ನಮ್ಮ ಮೇಷ್ಟ್ರುಗಳ ನಮಗೆ ಸಹಕಾರ ನೀಡಿದ ಕಾರಣಕ್ಕೋಸ್ಕರ, ನಮ್ಮನ್ನು ಜೊತೆಗೆ ಹಾಕೊಂಡಿದ್ದ ಕಾರಣಕ್ಕೋಸ್ಕರ ನಾವಿವತ್ತು ಸಹಾಯಕ ಪ್ರಾಧ್ಯಾಪಕರಾಗುವ ಹಂತಕ್ಕೆ ನಾವು ತಲುಪಿದ್ವಿ. ನನಗನ್ಸೋದು, ನಾನೊಬ್ಬ ಇತಿಹಾಸದ ಸಹಾಯಕ ಪ್ರಾಧ್ಯಾಪಕನಾಗಿ ಕೆಲಸ ಮಾಡ್ತಿರೋ ಹೊತ್ತಿನಲ್ಲಿ ಇತಿಹಾಸದ ವಿದ್ಯಾರ್ಥಿ ಆಗಿ ಈಗೀಗ ನಾನು ಇಡೀ ಭಾರತದ ಚರಿತ್ರೆಯನ್ನು ಮತ್ತೆ ಓದೋದಕ್ಕೆ ಆರಂಭಿಸಿದ್ದೀನಿ. ನನಗೆ ಭಾಳ ಪ್ರಧಾನವಾಗಿ ಅನ್ಸೋದೇನಂತಂದರೆ, ಭಾರತದ ಚರಿತ್ರೆಗೆ ಎರಡು ಮುಖಗಳಿದ್ದಾವೆ ಅಂತ. ಈಗಾಗಲೇ ಒಂದು ಮುಖನ ನಾವು ಪ್ರೈಮರಿ ಶಾಲೆಯಿಂದ ಹಿಡಿದು ಅಪ್ ಟು PhD ತನಕನೂ ಪಠ್ಯಗಳ ಮೂಲಕ ಓದಿಸ್ತಿದ್ದೀವಿ ಒಂದು ಚರಿತ್ರೆಯ ಮುಖವನ್ನು. ಆದರೆ ಇನ್ನೊಂದು ಚರಿತ್ರೆಯ ಮುಖವನ್ನು ಬಹುಶಃ ಈ ದೇಶ ಬೇಕು ಅಂತನೇ ಈ ಚರಿತ್ರೆ ಬರೆದವರು ಅದನ್ನು ಗೌಣವಾಗಿಸಿದಾರೇನೋ ಅನ್ನುವ ಅನುಮಾನ ನಂಗೆ ಸಾಕಷ್ಟಿದೆ. ಆ ದಿಕ್ಕಲ್ಲಿ ಈ ವರ್ತಮಾನದಲ್ಲಿ ನಾವು ಇನ್ನೊಂದು ಮುಖದ ಚರಿತ್ರೆಯನ್ನು ಚರ್ಚೆ ಮಾಡಬೇಕಾದಂಥ ಬಹಳ ದೊಡ್ಡ ತುರ್ತಿದೆ ಮತ್ತು ಅನಿವಾರ್ಯನೂ ಕೂಡ ಹೌದು ಈ ದೇಶಕ್ಕೆ. ಯಾಕೆ ಅಂತಂದರೆ ಈ ದೇಶ ಉಳಿಬೇಕು ಅಂತಂದರೆ ಪ್ರಗತಿಪರರು ಅಂತ ಅನಿಸ್ಕೊಂಡವರು, ಚಳವಳಿಗಾರರು ಮತ್ತು ಈ ದಿಕ್ಕಲ್ಲಿ ಕೆಲಸ ಮಾಡ್ತಿರೋರು, ಒಟ್ಟಾರೆಗೆ ಮನುಷ್ಯರಾದವರು ಇವತ್ತು ಮಾತಾಡಬೇಕಿದೆ ಅಂತ ನಂಗೆ ಅನಿಸುತ್ತೆ. ನಾನು ಹೇಳ್ದೆ ಈಗ ಚರಿತ್ರೆಗೆ ಎರಡು ಮುಖಗಳಿದ್ದಾವೆ ಅಂತ. ಒಂದು ಮುಖ ನಾವು ಈಗಾಗಲೇ ಪಠ್ಯಗಳಲ್ಲಿ ಓದ್ತಿದ್ದೀವಿ, ಮಕ್ಕಳಿಗೆ ಓದಿಸ್ತಿದ್ದೀವಿ, ಮತ್ತು ಬರೆಸ್ತಿದ್ದೀವಿ, ಮತ್ತು ಕಂಠಪಾಠ ಮಾಡಿಸ್ತಿದ್ದೀವಿ. ಇನ್ನೊಂದು ಮುಖ ಇದೆ ಭಾರತಕ್ಕೆ. ಮತ್ತು ನಮ್ಗಳೆಲ್ಲರಿಗೂ ಭಾಳ ದೊಡ್ಡ ಪದವಿ ಇರೋದೇನು ಅಂತಂದರೆ, ನಾವೆಲ್ಲ ನಾಗರಿಕರು. ನಾಗರಿಕರು ಅನ್ನೋದು ಬಡ ದೊಡ್ಡ ಪದವಿ ಇದೆ ನಮಗೆ. ಈ ದೊಡ್ಡ ಪದವಿ ಸಿಕ್ಕಿದ್ದೆ ನಮಗೆ, ನಿಮ್ಗೆ ಗೊತ್ತಿದೆ, ಸಿಂಧುಬೈಲಿನ ನಾಗರಿಕತೆ ಅಂತಂದರೆ ಅದು ನಿಜವಾದ ನಾಗರಿಕರಿದ್ದ ಜಾಗ ಅದು. ಇವತ್ತು ನಾವೇನಾದ್ರು ನಾಗರಿಕರವಾ ಅಂತೇನೋ ಪ್ರಶ್ನೆ ಕೇಳ್ಕೊಂಡ್ರೆ, ನಾವು ಅಲ್ಲಿಂದ ಸ್ವಲ್ಪ ಹುಡುಕಾಟ ಮಾಡ್ಕೊಂಡು ಬಂದರೆ ಇವತ್ತಿನ ನಾಗರಿಕರ ನಾವು ಅನ್ನೋ ಪ್ರಶ್ನೆಗೆ ಉತ್ತರ ಸಿಗುತ್ತೆ ನಮಗೆ. ಸಿಂಧುಬೈಲ್ ನಾಗರಿಕತೆ ಜನ ಹೇಗಿದ್ರು ಅಂತಂದರೆ, ಪರಸ್ಪರ ಪ್ರೀತಿ, ಗೌರವ, ಕರುಣೆ, ಮೈತ್ರಿ, ಪರಸ್ಪರ ಸಹಕಾರ, ಒಂದು ರೀತಿ ಸಾಟಿ ಪದ್ಧತಿ, ಎಲ್ಲರೂ ನಮ್ಮವರು ಅಂತಂತ ಬದುಕದಿದ್ದ ಚರಿತ್ರೆ ಅದು. ಭಾರತದ ಚರಿತ್ರೆನ ಈ ದಿಕ್ಕಲ್ಲಿ ನೀವು ಅಧ್ಯಯನ ಮಾಡಬೇಕು ಅಂತಂದರೆ, R S Sharma, Romila Thapar, D D Kosambi, Irfan Habib, ನನಗೆ ಬಹಳ ದೊಡ್ಡ ವಸ್ತುನಿಷ್ಠವಾದ ಇತಿಹಾಸಕಾರ ಅಂತ ಅನ್ಸಿದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್. ಇವರು ಬರೆದ ಬರಹಗಳನ್ನು ಇವತ್ತಿನ ಇಡೀ ಪಠ್ಯಕ್ರಮದಲ್ಲಿ ಓದಿಸ್ಬೇಕಿದೆ, ಮಕ್ಕಳುಗಳಿಗೆ ಅರ್ಥೈಸ್ಬೇಕಿದೆ. ಮತ್ತು ಹೆಚ್ಚೆಚ್ಚು ಸಂಶೋಧನೆಗಳಿವತ್ತು ಈ ಭಾಗದ ಚರಿತ್ರೆಯಲ್ಲಿ ಆಗಬೇಕಿದೆ ಅಂತ ಅನ್ಸುತ್ತೆ ನನಗೆ. ಈ ಚರಿತ್ರೆಯನ್ನು ಈ ನಿಟ್ಟಿನಲ್ಲಿ ನೋಡಬೇಕು ಅಂತ ನಂಗೆ ಅನಿಸುತ್ತೆ. ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೇ ಭಾರತಕ್ಕೆ ಭಾಳ ದೊಡ್ಡ ಸಮಸ್ಯೆ ಅಂತ ಏನಾದ್ರು ಕೇಳಿದ್ರೆ ನನಗನ್ಸೋದು ಜಾತಿ ಪದ್ಧತಿ ಅನ್ನೋದು ಭಾಳ ದೊಡ್ಡ ಸಮಸ್ಯೆ, ಈ ದೇಶಕ್ಕೆ ದೊಡ್ಡ ರೋಗ ಕೂಡ ಹೌದು ಅಂತ ನನಗೆ ಅನಿಸುತ್ತೆ. ಯಾಕೆ ಅಂತಂದರೆ ಈ ದೇಶದಲ್ಲಿ ನೀವು ಯಾವುದೇ ವಿಷಯ ಕುರಿತು ಮಾತನಾಡಲು ಹೊರಟ್ರೆ ಜಾತಿಯನ್ನು ಹೊರತುಪಡಿಸಿ ಮಾತನಾಡುವುದಕ್ಕೆ ಸಾಧ್ಯವೇ ಇಲ್ಲ ಯಾವುದೇ ಜಾಗದಲ್ಲೂ ಕೂಡ. ಹಾಗಿದ್ಮೇಲೆ ಈ ಜಾತಿ ಪದ್ಧತಿ ಬಗ್ಗೆ ಪಠ್ಯದಲ್ಲಿ ಮಕ್ಕಳಿಗೆ ಹೇಳ್ತಿದೀವಾ? ಪಠ್ಯದಲ್ಲಿ ಬೇಡ, ಈಗ ಮಕ್ಕಳ ಅನುಭವದಲ್ಲಿ ಇದೆಯಾ ಅಂತಂದರೆ ಇವತ್ತಿಗೂ ಕೂಡ ಕೇರಿಗಳೊಳಗಡೆ ಜಾತಿಯ ಅಸಮಾನತೆಗಳು, ಜಾತಿಯ ದೌರ್ಜನ್ಯಗಳು, ಜಾತಿಯ ಬೇರೆ ಬೇರೆದ ಮೇಲಾಟಗಳು ಇವತ್ತಿಗೂ ನಡೀತಿದ್ದಾವೆ, ಇವತ್ತಿಗೂ ಜೀವಂತವಾಗಿದೆ. ಆದರೆ ಅದ್ರ ಜೊತೆಗೆ ಮುಖಾಮುಖಿ ಆಗೋದಕ್ಕೆ ಇದ್ದಂಥ ಚಳುವಳಿಗಳೇನಾಗಿದ್ದಾವೆ ಅದನ್ನು ಪ್ರಶ್ನೆಗೆ ಬಿಡೋಣ, ಅದು ಪ್ರಶ್ನೆಗೆ ಬಿಡೋಣ ನಂತರ. ಈ ಭಾಗದ ಚರಿತ್ರೆ ಒಳಗಡೆ ನೋಡೋದಾದರೆ ನಮಗೆ ಇಡೀ ಭಾರತಕ್ಕೆ ಒಂದು ಅಸ್ಮಿತೆಯನ್ನು ಕೊಟ್ಟವನು, ಇಡೀ ಈ ಜಗತ್ತಿಗೆ ಅಹಿಂಸೆಯನ್ನು ಹೇಳ್ಕೊಟ್ಟವನು, ಮತ್ತು ತಾಳ್ಮೆ, ಸಹನೆ, ಸಹಬಾಳ್ವೆ, ಮೈತ್ರಿ, ಕರುಣೆಯನ್ನು ಹೇಳ್ಕೊಟ್ಟವನು ಬುದ್ಧಗುರು. ಈ ಚರಿತ್ರೆಯನ್ನು ನಾವು ಗ್ರಾಮ ಏನು ಪ್ರಾಥಮಿಕ ಮಟ್ಟದಲ್ಲಿ ವಿದ್ಯಾರ್ಥಿಗಳು ಹೇಳ್ಕೊಡ್ತಿರೋದೇನಂತಂದರೆ ಬುದ್ಧ ಮನೆ ಬಿಟ್ಟು ಹೋದದ್ದು ಮಧ್ಯರಾತ್ರಿಲಿ, ಈ ಥರದ ಕತೆ ಪುರಾಣಗಳನ್ನೇ ನಾವು ಬುದ್ಧನ ಬಗ್ಗೆ ಹೇಳ್ಕೊಡ್ತಾ ಬಂದಿದ್ದೀವಿ. ನೀವೇನಾದರೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬುದ್ಧ ಅಂಡ್ his ಧಮ್ಮನ ಓದಿದ್ರೆ ಬುದ್ಧ ಇಡೀ ಭಾರತಕ್ಕೆ ಒಂದು ಹೊಸ ಆಯಾಮ ಕೊಡೋದಕ್ಕೆ, ಮನೆ ಬಿಟ್ಟು ಹೋಗೋದಕ್ಕೆ ಕಾರಣಗಳು ಮತ್ತು ಅದರ ಪರಿಣಾಮಗಳನ್ನು ಕುರಿತು ವಸ್ತುನಿಷ್ಠವಾಗಿ ಬರೀತಾರೆ. ಇದನ್ನು ನಾವು ಪಠ್ಯದ ಮೂಲಕ ಮಕ್ಕಳಿಗೆ ತಲುಪಿಸಿದೀವ? ಇದು ಬಹಳ ದೊಡ್ಡ ಪ್ರಶ್ನೆ, ಹಂಗೆ ಉಳಿಬೇಕು. ಜೊತೆಗೆ ಇಡೀ ಭಾರತದಲ್ಲಿ ಜಾತಿ ಪದ್ಧತಿಯನ್ನು ರೂಪಿಸಿಕೊಂಡಿದ್ದು ಮತ್ತು ಅಸ್ತಿತ್ವವನ್ನು ಕಾಪಾಡಿಕೊಂಡು ಬಂದದ್ದು ಈ ದಾಳಿಕೋರ ಆರ್ಯರು. ದಾಳಿಕೋರ ಆರ್ಯರು. ನಿಮ್ಗೆ ಗೊತ್ತಿದೆ, ಮೌರ್ಯ ಸಾಮ್ರಾಜ್ಯ ಇಡೀ ಭಾರತದಾದ್ಯಂತ ಅಶೋಕ ಚಕ್ರವರ್ತಿ ಸುಖಿರಾಜ್ಯ ಪರಿಕಲ್ಪನೆಯಲ್ಲಿ ನಾನು ಪ್ರಜೆಗಳು ನನ್ನವರು ಅಂತ ಹೇಳ್ಕೊಂಡು ಆಳ್ವಿಕೆ ಮಾಡಿದವನು ಅಶೋಕ ಚಕ್ರವರ್ತಿ. ನಾವು ಇಡೀ ಭಾರತದ ಚರಿತ್ರೆಯಲ್ಲಿ ಅಶೋಕನನ್ನ ಮಾತ್ರ ಚಕ್ರವರ್ತಿ ಅಂತ ಕರಿತೀವಿ, ಉಳಿದ ಯಾವುದೇ ರಾಜಮನೆತನದ ರಾಜರುಗಳನ್ನ ಚಕ್ರವರ್ತಿ ಅಂತ ಕರೆಯಲ್ಲ. ಮುಖ್ಯವಾದ ಕಾರಣ ಏನಂತಂದ್ರೆ, ಅಖಂಡ ಭಾರತದ ಸುತ್ತ ಇಡೀ ಪ್ರಜೆಗಳಿಗೋಸ್ಕರ ತನ್ನ ಇಡೀ ಆಡಳಿತವನ್ನ ತಾಯ್ತನದಲ್ಲಿ ಧಾರೆ ಎರೆದವನು ಅಶೋಕ ಚಕ್ರವರ್ತಿ. ಇಡೀ ಭಾರತ ತುಂಬ ಪ್ರಜೆಗಳೇ ನನ್ನ ಮಕ್ಕಳು ಅಂತ ಭಾವಿಸಿ ಮತ್ತೆ ಅವ್ನು ನಡೆದದ್ದು. ಹಾಗಾಗಿ ಸುಖಿರಾಜ್ಯ ಪರಿಕಲ್ಪನೆ ನೀವು ಅಧ್ಯಯನ ಮಾಡಿದ್ರೆ ಅಶೋಕ ಚಕ್ರವರ್ತಿದು ಮನುಷ್ಯತ್ವ ಇರುವ ಒಬ್ಬ ರಾಜ ಅಥವಾ ಒಬ್ಬ ತತ್ವಜ್ಞಾನಿ ಒಬ್ಬ ರಾಜ ಹೇಗೆ ವರ್ತಿಸ್ಬೋದು ಅನ್ನೋದು ಭಾರತ ಚರಿತ್ರೆಗೆ ಹೇಳ್ಕೊಟ್ಟವನು ಅಶೋಕ ಚಕ್ರವರ್ತಿ.
ನಿಮ್ಗೆ ಗೊತ್ತಿದೆ, ಇಡೀ ಮೌರ್ಯ ಸಾಮ್ರಾಜ್ಯದ ಕಡೆಯ ದೊರೆ ಬಿಂಬಿಸಾರನನ್ನು, ಬೃಹದ್ದತ್ತ ಮೌರ್ಯನನ್ನು ಈ ಪುಷ್ಯಮಿತ್ರ ಶುಂಗನ ಹೇಗೆ ಮೋಸದಿಂದ ಕೊಲೆ ಮಾಡಿಸಿದ್ರು, ಈ ಚರಿತ್ರೆನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೀತಾರೆ. ಅದಾದಮೇಲೆ ಭಾರತದಲ್ಲಿ ನಿಮ್ಗೆ ಗೊತ್ತಿದೆ, 183 ಕ್ರಿಸ್ತಪೂರ್ವ 183ರಲ್ಲಿ ಶುಂಗ ಸಾಮ್ರಾಜ್ಯ ಶುರುವಾಗುತ್ತೆ. ಸುಮತಿ ಭಾರ್ಗವ ಅನ್ನುವನ ಕೈಯಲ್ಲಿ ಒಂದು ಕಾನೂನು ಬರೆಸ್ತಾರೆ, ಅದೇ ಮನುಸ್ಮೃತಿ ಆಗುತ್ತೆ. ಆ ಮನುಸ್ಮೃತಿ ಒಳಗಡೆ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಅಂತ ವಿಭಾಗಿಸ್ತಾರೆ. ವಿಭಾಗಿಸಿ ಇಡೀ ಭೂಮಂಡಲಕ್ಕೆ ಒಡೆಯ ಯಾರು ಅಂತಂದರೆ ಬ್ರಾಹ್ಮಣ ಅಂತ ಹೇಳ್ತಾರೆ. ಮತ್ತು ಭೂಮಿಗೆ ಒಡೆಯ ಯಾರು ಅಂತಂದರೆ ಬ್ರಾಹ್ಮಣ ಅಂತ ಹೇಳ್ತಾರೆ. ಶಿಕ್ಷಣ ಕಲಿಯೋದಕ್ಕೆ ಯೋಗ್ಯ ಯಾರು ಅಂತಂದರೆ ಬ್ರಾಹ್ಮಣ ಅಂತ ಹೇಳ್ತಾರೆ. ಮತ್ತು ಇಡೀ ಸಂಪತ್ತಿಗೆ ಒಡೆಯ ಯಾರು ಅಂತಂದರೆ ಬ್ರಾಹ್ಮಣ ಅಂತ ಹೇಳ್ತಾರೆ. ಇದು 100% ಮೀಸಲಾತಿಯನ್ನು ಬ್ರಾಹ್ಮಣರು ಪಡೆದದ್ದು. ಕ್ಷತ್ರಿಯ, ವೈಶ್ಯ, ಶೂದ್ರರಿಗೆ ಒಂದೊಂದು ಕೆಲಸವನ್ನು ನೇಮಕ ಮಾಡ್ತಾರೆ. ಕ್ಷತ್ರಿಯನ ಕೆಲಸ ಯುದ್ಧ ಮಾಡಬೇಕು, ಅವನ ಪ್ರಾಣವನ್ನು ಹಂಗಿಲ್ಲದೆ ಅವನು ಯುದ್ಧ ಮಾಡಬೇಕು. ಈ ವೈಶ್ಯನ ಕೆಲಸ ಏನಪ್ಪ ಅಂತಂದರೆ ಈ ಶೂದ್ರರು ಬೆಳೆದು ಕೊಟ್ಟಿದ್ದ ಬೆಳೆಗಳನ್ನು ಮಾರಾಟ ಮಾಡಿ ಸಾಮ್ರಾಜ್ಯಕ್ಕೆ ಹಣ ತಂದು ಹಾಕಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇನ್ನೊಂದು ಸಮುದಾಯವನ್ನು ಚರಿತ್ರೆಯೊಳಗೆ ಗುರುತಿಸ್ತಾರೆ. ಮನುಸ್ಮೃತಿಯಲ್ಲಿದ್ದ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರರ ಜೊತೆಗೆ ಪಂಚಮರು ಇದ್ದರು. ಪಂಚಮರು ಯಾರು ಅಂತಂದರೆ ಇವತ್ತಿನ ಅಸ್ಪೃಶ್ಯರು, ಬಹಿಷ್ಕಾರಕ್ಕೊಳಗಾದವರು, ಊರಿಂದ ಆಚೆ ಬದುಕಿದವರು. ಇವ್ರನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಗುರುತಿಸ್ಕೊಡ್ತಾರೆ. ಈ ಚರಿತ್ರೆ ಎಲ್ಲಿ ತನಕ ಬರುತ್ತೆ ಅಂತಂದರೆ ಜ್ಯೋತಿಬಾ ಫುಲೆ ಮತ್ತು ಸಾವಿತ್ರಿ ಬಾಫುಲೆ ತನಕನೂ ಇದು ಬರುತ್ತೆ. ಇದು ಅಸಮಾನತೆ ಜಾಗ. ಇದು ಮೊದಲು ಪ್ರಶ್ನೆ ಮಾಡಿದ್ದು ಜ್ಯೋತಿಬಾ ಫುಲೆ ಮತ್ತು ಸಾವಿತ್ರಿ ಬಾಫುಲೆ ಇಬ್ಬರು ಈ ಭಾರತದ ಈ ಅಸಮಾನತೆ ವಿರುದ್ಧ ಮೊದಲು ಧ್ವನಿ ಎತ್ತಿದವರು, ಮೊದಲು ಧ್ವನಿ ಎತ್ತಿದವರು. ನಿಮ್ಗೆ ಗೊತ್ತಿದೆ, 1885ರಲ್ಲಿ ಭಾರತಕ್ಕೆ ಬ್ರಿಟಿಷ್ ದೇಶದಿಂದ, ಇಂಗ್ಲೆಂಡಿಂದ ಒಂದು ಕಮಿಷನ್ ಬರುತ್ತೆ, ಹಂಟರ್ ಕಮಿಷನ್ ಅಂತ ಕರೀತಾರೆ ಅದನ್ನು. ಈ ಹಂಟರ್ ಕಮಿಷನ್ ಬಂದಿದೆ ಏನಕ್ಕೆ ಅಂತಂದರೆ, ಭಾರತದಲ್ಲಿ ವಿದ್ಯಾವಂತರ ಸಂಖ್ಯೆ ಎಷ್ಟಿದೆ ಅಧ್ಯಯನ ಮಾಡ್ಕೊಂಡ್ ಬನ್ನಿ ಅಂತ ಒಂದು ಸಮೀಕ್ಷೆ ಬರುತ್ತೆ. ಆ ಸಮೀಕ್ಷೆ ಬಂದಾಗ ಹಂಟರ್ಗೆ ಬೇಕಿದೆ ಏನಂತಂದರೆ, ಇಲ್ಲಿ ಸ್ಥಳೀಯ ಮಟ್ಟದಲ್ಲಿ ಶೈಕ್ಷಣಿಕವಾಗಿ ಕೆಲಸ ಮಾಡಿದವ್ರದ್ದು ಒಂದು ವಿಳಾಸ ಹುಡುಕಕ್ಕೆ ಹೋದಾಗ ಹಂಟರ್ ಸಿಗೋದು ಜ್ಯೋತಿಬಾ ಫುಲೆ ಮತ್ತು ಸಾವಿತ್ರಿಬಾ ಫುಲೆ ಇಬ್ಬರು ಹೆಸರು ಸಿಗುತ್ತೆ ಅವ್ರಿಗೆ. ಅವರಿಬ್ಬರನ್ನ ಭೇಟಿ ಮಾಡಿದಾಗ ಜ್ಯೋತಿಬಾ ಫುಲೆ ಮತ್ತು ಸಾವಿತ್ರಿಬಾ ಫುಲೆ ಇಡೀ ಭಾರತದಲ್ಲಿದ್ದಂಥ ಅಸಮಾನತೆ ಶಿಕ್ಷಣದ ಬಗ್ಗೆ ಹಂಟರ್ ಕಮಿಷನ್ ತಿಳಿಸ್ಕೊಡ್ತಾರೆ. ಆಶ್ಚರ್ಯ ಆಗುತ್ತೆ ಬ್ರಿಟಿಷರಿಗೆ. ಯಾಕೆಂದರೆ ಬ್ರಿಟಿಷರು ಅಂದ್ಕೊಂಡಿದ್ದು ಇಡೀ ಭಾರತೀಯರು ಭಾರತೀಯರು ಅಂತ. ಆದರೆ ಭಾರತದೊಳಗಡೆ ಇರುವ ಅಸಮಾನತೆಯ ದೌರ್ಜನ್ಯಗಳನ್ನು ತನ್ನ ಮುಖ ತೋರಿಸಿದ್ದು ಜ್ಯೋತಿಬಾ ಫುಲೆ ಮತ್ತು ಸಾವಿತ್ರಿಬಾ ಫುಲೆ. ನಿಮ್ಗೆ ಗೊತ್ತಿದೆ, ಜ್ಯೋತಿಬಾ ಫುಲೆ ಮತ್ತು ಸಾವಿತ್ರಿಬಾ ಫುಲೆ ಇಬ್ಬರು ಶೂದ್ರ ಸಮುದಾಯದಲ್ಲಿ ಹುಟ್ಟಿದವರು, ಪೂಮಾಲಿ ಜಾತಿಯಲ್ಲಿ ಹುಟ್ಟಿದವರು, OBC ಜಾತಿಯಲ್ಲಿ ಹುಟ್ಟಿದವರು. ಅವ್ರನ್ನ ಇಡೀ ಮನೆಯಿಂದನೇ ತಳ ಸಮುದಾಯಗಳ ಮತ್ತು ಕೆಳ ಸಮುದಾಯಗಳ ವಿದ್ಯಾರ್ಹತೆಗೋಸ್ಕರ ಹೋರಾಟ ಮಾಡಿದ ಕಾರಣಕ್ಕೋಸ್ಕರ ಮನೆಯಿಂದನೇ ಬಹಿಷ್ಕಾರ ಹಾಕ್ಬಿಡ್ತಾರೆ ಇಬ್ಬರನ್ನ. ಮತ್ತು ಇನ್ನೊಂದು ನಿಮ್ಗೆ ಗೊತ್ತಿದೆ, ಹೆಣ್ಣು ಮಕ್ಕಳಿಗೆ ಪಾಠ ಮಾಡೋಕ್ಕೆ ಹೋಗ್ಬೇಕಾದ್ರೆ ಈ ಜ್ಯೋತಿಬಾ ಫುಲೆ ಅವರು ತನ್ನ ಮೊದಲ ಶಿಕ್ಷಣವನ್ನು ಹೇಳ್ಕೊಡೋದು ಅವ್ರಿಗೆ ತನ್ನ ಹೆಣ್ಣು ಮಡಿದಿಗೆ ಹೇಳ್ಕೊಡ್ತಾರೆ ಸಾವಿತ್ರಿ ಬಾಫುಲೆಗೆ.
ಸಂಪ್ರದಾಯವಾದಿಗಳೆಲ್ಲ ಸೇರ್ಕೊಂಡು ಈ ಜ್ಯೋತಿಬಾ ಫುಲೆ ಮತ್ತು ಸಾವಿತ್ರಿಬಾ ಫುಲೆ ಎಲ್ಲರೂ ಈ ತಳ ಸಮುದಾಯದ ಹೆಣ್ಣು ಮಕ್ಕಳನ್ನು ಮತ್ತು ಎಲ್ಲ ಮಕ್ಕಳುಗಳನ್ನ ಒಟ್ಟು ಸೇರಿ ಶಿಕ್ಷಣವನ್ನು ಹೇಳ್ಕೊಡ್ತಿರ್ಬೇಕಾದ್ರೆ ಅವ್ರನ್ನ ಅವಮಾನಿಸ್ತಾರೆ, ಬಡಿತಾರೆ, ಹೊಡಿತಾರೆ, ತಿರಸ್ಕರಿಸ್ತಾರೆ, ಎಲ್ಲವನ್ನೂ ಮಾಡ್ತಾರೆ. ಎಲ್ಲವನ್ನು ಸಹಿಸಿಕೊಂಡ ಆ ಫುಲೆ ದಂಪತಿಗಳು ಶಿಕ್ಷಣ ಅನ್ನೋದು ತನ್ನ ಇಡೀ ಸುತ್ತ ಸಂಕೋಲೆ ಒಳಗಿರುವಂಥ ಎಲ್ಲ ಸಂಕೋಲೆಗಳನ್ನು ಮೀರೋದಕ್ಕಿರುವ ಬಹಳ ದೊಡ್ಡ ಅಸ್ತ್ರ ಅಂತ ತೋರಿಸ್ಕೊಟ್ಟವರು ಜ್ಯೋತಿಬಾ ಫುಲೆ ಮತ್ತು ಸಾವಿತ್ರಿಬಾ ಫುಲೆ. ಅಂದರೆ ಒಂದೇ ಮಾತು ಹೇಳ್ಬೇಕಂತಂದರೆ, ತಳ ಸಮುದಾಯಗಳ ಎಲ್ಲ ಸ್ತರದ ವಿಮೋಚನೆಗೆ ಒಂದು ದೊಡ್ಡ ಅಸ್ತ್ರ ಅಂತಂದರೆ ಶಿಕ್ಷಣ, ಅದನ್ನು ಕಲೀರಿ ಅಂತ ಹೇಳ್ಕೊಟ್ಟಿದ್ದು ಜ್ಯೋತಿಬಾ ಫುಲೆ ಮತ್ತು ಸಾವಿತ್ರಿಬಾ ಫುಲೆ.